ಜನ್ಮೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ನಮ್ಮ
ಇಲ್ಲಿನ ಕನ್ವೀನರ್ ಆದಂಥ ಮುರಳಿ ಮೋಹನ್ ಶೆಟ್ಟಿ ಅವರ ಬರ್ತ್ಡೇಯನ್ನು ಆಚರಣೆ ಮಾಡಿದ್ದೀವಿ. ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಮರುದಿನ ಅವರು ಉನ್ನತ ಸ್ಥಾನ ಹೋಗಲಿ. ಅದೇ ಥರ ನಮ್ಮ ಬಿಜೆಪಿ ಅವರು ನಮ್ಮ ಕೌನ್ಸಿಲರು ಅಥವಾ ಜನರು ತರಲಿಕ್ಕೆ ಅವರು ನಮ್ಮ ಜನರಿಗೆ ಸಪೋರ್ಟ್ ಆಗಿರಲಿ ಅಂತ ಹೇಳಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಗೋವಾ.
ಯಾಕಂದ್ರೆ ನಮ್ಮ ಸತತವಾಗಿ ನಮ್ಮನ್ನೆಲ್ಲರನ್ನು ಒಗ್ಗಟ್ಟಿಸ್ಲಿಕ್ಕಾಗಲಿ, ನಮ್ಮನ್ನು ಯಾವುದೇ ಒಂದು ಫಂಕ್ಷನ್ಗಳಲ್ಲಾಗಲಿ, ಕಾರ್ಯಕ್ರಮಗಳಾಗಲಿ ಸತತ ನಮ್ಮ ಜೊತೆ ನಿಂತು ನಮ್ಮ ಸತತ ಬೆನ್ನೆಲುಬಾಗಿ ನಿಲ್ಲುವಂಥ ಏಕೈಕ ವ್ಯಕ್ತಿಯಪ್ಪ ಅಂದ್ರೆ ಮುರಳಿ ಮೋಹನ್ ಶೆಟ್ಟರು. ಇವತ್ತು ಅವರ 52ನೇ ಜನ್ಮದಿನವನ್ನು ಬಹಳ ವಿಜೃಂಭಣೆಯಿಂದ ನಮ್ಮ ರಕ್ಷಣಾ ವೇದಿಕೆಯಿಂದ ಆಚರಣೆ ಮಾಡಿದೆವು. ಇದೇ ರೀತಿ ಅವರು ಸತತ ಮುಂದಿನ ಕೂಡ ಮುಂದಿನ ವರ್ಷವೂ ಕೂಡ ಇದೇ ರೀತಿ ಇನ್ನೂ ಹೆಚ್ಚಿನ ಜನಗಳನ್ನ ಕರೆದುಕೊಂಡು ನಮ್ಮ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ಳಿಕ್ಕೆ ಭಗವಂತ ಸತತ ಅವರಿಗೆ ಅನುಗ್ರಹ ನೀಡಲಿ ಅಂತ ಹೇಳಿ ಇಷ್ಟಪಡ್ತೀವಿ. ನಮಸ್ಕಾರ.